ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೋದ ಸರಿ ಹಾಲಪ್ಪನು ನಾನು ಭಾಳ ಮಾಡಿದ್ದೆ ಅಂತ ಇಷ್ಟುದ್ದ ಲಿಸ್ಟ್ ಹಾಕಿದ್ದ. ನಾವು ಈಜು ಹೊಡೆದಿಲ್ವಾ? ಬೋಗಸೆ. ಈಗ ನಾನು ನೋಡಿದೆ ಬೆಳಿಗ್ಗೆ ರಾಘವೇಂದ್ರದೆಲ್ಲ ಬೋಗಸೆ. ಯೋಗ ಪ್ರಾಧಿಕಾರದಲ್ಲಿ 80 ಲಕ್ಷ ಕೊಟ್ಟಿನಂತ, 80 ಇಲ್ಲ 20 ಇಲ್ಲ, ನಾ ಬಂದ್ಮೇಲೆ 20 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೇನೆ. ಬರೀ ಸುಳ್ಳು. ಹೈವೇ ಮಾಡಿದ್ದೀನಿ ಅಂತಾರೆ. ಬೆಂಗಳೂರು ಟು ಸಾಗರ ಹೈವೇ 20 ವರ್ಷ ಆಯ್ತು, ಇನ್ನೂ ಬಂದೇ ಇಲ್ಲ. ಅಂದರೆ ನಿಮ್ದು ಯಾವ ಅಭಿವೃದ್ಧಿ? ನಿಮ್ಮದು 20 ವರ್ಷದ ಅಭಿವೃದ್ಧಿನಾ? ಟ್ರೈನ್ ಬಿಡಿ, ಅದು ಪ್ರತಿ ವರ್ಷ ಅದು ಆದ್ಯತೆ ಮೇಲೆ ಸ್ವಲ್ಪ ಬಿಟ್ಟಿರ್ಬೋದು, ಬಿಟ್ಟರೆ ವಿಮಾನದ ಬಿಡಿ, ಅದು ನಾವು ಮಾಡಿಲ್ಲ, ಈ ನಮ್ಮ ಸರ್ಕಾರ ನಾವು ಮಾಡ್ತಿದ್ದೀವಿ, ನಮಗೂ ತಾಕತ್ತಿತ್ತು ಮಾಡ್ತಿದ್ದೀವಿ.
ವಿಮಾನ ನಿಲ್ದಾಣ.
ಬರೀ ರೈಲ್ ಬಿಡ್ತಾ ಇದ್ದಾನೆ ರಾಘವೇಂದ್ರ, ನಾನು ನೋಡಿದೆ. ಹಂಗಾಗಿ ಇವತ್ತು ಇಷ್ಟುದ್ದ ಹಾಕೊಂಡಿದ್ದಾರೆ, ನಾನು ಅದು ಮಾಡಿದೆ, ಇದು ಮಾಡಿದ್ದೀನಿ, ಇದು ಮಾಡಿದೆ ಅಂತ ಎಲ್ಲ ಬೋಗಸ್, ಯಾವುದೂ ಇಲ್ಲ. 4.5 ವರ್ಷ ಮನೆಗೆ ಮಲಗಿರ್ತಾನೆ ಅಣ್ಣ, 4.5 ವರ್ಷ ಆಗ್ತಾರೆ ಎಲೆಕ್ಷನ್ಗೆ ರಕ್ಕೆ ಪುಕ್ಕ ಕಟ್ಕೊಂಡು ಹೊಂಟು ಬಿಡ್ತಾರೆ. ಇಷ್ಟೇ ಅವ್ರ ಸಾಧನೆ. ಹಾಗಾಗಿ ಇವೆಲ್ಲ ಬೇಕಾಗಿಲ್ಲ. ಹಾಲಪ್ಪನು ಇಷ್ಟುದ್ದ ಹೊಡ್ಸಿದ್ದ, ನಾ ಇಂಥ ರಸ್ತೆ ಮಾಡಿ ಇದು ಮಾಡಿದ್ದೆ, ನಾ ಅದು ಮಾಡಿದ್ದೀನಿ, ಇದು ಮಾಡಿ ಅಂತ, ಅದು ಯಾವುದು ನಡೀಲೇ ಇಲ್ಲಲ್ಲ. ಹಂಗೆ ಅಲ್ಲಿ ನಾವು ಈಜು ಹೊಡೆದಿದ್ದೀವಿ, ಈಜು ಹೊಡೆಯೋಕ್ಕಾಗಲ್ಲ ಅಂದಿದ್ರು, ನಾನು ಸತ್ರು ವಿಧಾನಸೌಧ ಮೆಟ್ಲು ಹತ್ತಕ್ಕೆ ಬಿಡಲ್ಲ ಅಂದಿದ್ರು. ಆದ್ರೆ ಸಹ ಅವ್ರು ನಾನು ಸಾಯೋದು ಬೇಡ ಪಾಪ, ಅವ್ರು ಬದುಕೊಳ್ಳಿ ಹಂಗೆ ಹೇಳಿದ್ರು. ಆದರೂ ವಿಧಾನಸೌಧ ಮೆಟ್ಲು ಹತ್ತಿದ್ದೀನಿ. ಹಂಗೆ ಇವೆಲ್ಲ ಸಾಧನೆಗೆ ಭಾಳ ಜನರು ನಾನು ನೋಡಿದ್ದೀನಿ. ಹಾಗಾಗಿ ನಮ್ಮ ಅಭ್ಯರ್ಥಿಗಳು ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸೋದೇ ನಮ್ಮ ಗುರಿಯಾಗಿದೆ. ಖಂಡಿತವ ಈ ತಾಲೂಕಿನ ಈ ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲ್ತಾರೆ.